ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ತುಂಬ ಸುಲಭವಾಗಿ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲಿ ಇಟ್ಕೊಳ್ಳೋಣ. ಅಗಲ ಇರಬೇಕು ಬಾಣಲಿ ಸ್ವಲ್ಪ. ಅದಕ್ಕೆ ನೀರು ಹಾಕ್ಕೋಬೇಕು. ನಾನೊಂದು ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇವಾಗ ನೀರು ಮಳ್ಳೋದಕ್ಕೆ ಬಿಡಬೇಕು. ಇವಾಗ ನೋಡಿ, ನೀರು ಚೆನ್ನಾಗಿ ಮಳ್ತಾ ಇದೆ. ಅದಕ್ಕೆ ಒಂದು ಸ್ಪೂನಷ್ಟು ಹಿಟ್ಟು ಮೊದಲೇ ಹಾಕ್ಕೋಬೇಕು. ಆನಂತರ ಒಂದು ಜಾಮೂನ್ ಬಟ್ಲಷ್ಟು ಹಿಟ್ಟು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಅದನ್ನ ಬೇಯ್ತಾ ಇದೆ ನೋಡಿ, ಚೆನ್ನಾಗಿ ಬೇಯಿಸ್ಕೋಬೇಕು. ಹಂಗಾದರೆ ಸರಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬೆಂದಿದೆ. ಇವಾಗ ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸರಿ ರೆಡಿಯಾಗಿದೆ ನೋಡಿ. ಒಂದೊಂದು ಗಂಟಿದ್ರೂ ಏನಾಗಲ್ಲ, ಆಮೇಲೆ ಕೈಯಿಂದ ನಾದ್ಕೋಬೇಕಾದ್ರೆ ಎಲ್ಲ ಸರಿ ಹೋಗುತ್ತೆ. ಈ ಥರ ಮಾಡ್ಕೊಂಡು ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಹಂಗೆ ಬಿಡಬೇಕು. ಸ್ವಲ್ಪ ತಣ್ಣಗಾಗಬೇಕು, ಅದು ಕೈಯಿಂದ ಮುಟ್ಬೇಕಲ್ವಾ. ನೋಡಿ, ಇವಾಗ ತಣ್ಣಗಾಗಿದೆ. ಅದನ್ನು ಹಿಂಗೆ ಕಲ್ಸ್ಕೊಳ ತೋರಿಸ್ತೀನಿ ಬನ್ನಿ. ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೋಬೇಕು ಫಸ್ಟು. ಕೈಯಿಂದ ಚೆನ್ನಾಗಿ ನಾದಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಆವಾಗ ಅದು ಒಂದು ಹಿಟ್ಟು ಒಳ್ಳೆ ಅದಕ್ಕೆ ಬರುತ್ತೆ. ಸ್ವಲ್ಪ ಹಿಟ್ಟು ಹಾಗೆ ನೀರು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಈ ಮೈದಾ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರ ಅದು ಚೆನ್ನಾಗಿ ಕಲಿಸ್ಕೊಂಡಿಲ್ಲ ಅಂದರೆ ಜೋಳದ ರೊಟ್ಟಿ ಸರಿಯಾಗಿ ಬರಲ್ಲ, ಉಜ್ಬೇಕಾದ್ರೆ ಎಲ್ಲ ಕಿತ್ತೋಗುತ್ತೆ. ಹಾಗಾಗಿ ಚೆನ್ನಾಗಿ ಒಂದು 5 ನಿಮಿಷ ಅಂತೂ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಹಿಟ್ಟು ರೆಡಿಯಾಗಿದೆ. ಬನ್ನಿ ಇವಾಗ ಹೇಗೆ ಉಜ್ಕೊಳ್ಳೋದು ಚಪಾತಿ ರೊಟ್ಟಿನ ಅಂತ ತೋರಿಸ್ತೀನಿ. ಮೊದಲಿಗೆ ಹಂಗೆ ಹಂಚಿಟ್ಕೊಂಡ್ಬಿಡ್ಬೇಕು ಪಕ್ಕದಲ್ಲೇ. ಅದು ರೊಟ್ಟಿ ಬೇಯಿಸೋದಕ್ಕೆ ಅಂದರೆ ಕಬ್ಬಣದ ಹಂಚೆ ಸಿಗುತ್ತೆ, ಆ ಹಂಚಾದರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲೇ ರೊಟ್ಟಿ ಉಜ್ಜೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಒಂದು ಚಪಾತಿ ಉಜ್ಜೋದಕ್ಕೆ ತೊಗೊತೀವಲ್ಲ ಅಷ್ಟು ಹಿಟ್ಟು ತೊಗೋಬೇಕು. ಹಾಗೆಯೇ ಸ್ವಲ್ಪ ಅದಕ್ಕೆ ಸೈಡಲ್ಲೆಲ್ಲ ಒಡೆಯುತ್ತೆ, ಹಾಗಾಗಿ ಅದಕ್ಕೆ ಸೈಡಲ್ಲೆಲ್ಲ ಒಂಥರ ಇದು ಮಾಡ್ಕೋಬೇಕು. ಮಾಡಿಕೊಂಡು ಉಜ್ಜಬೇಕು ನಿಧಾನಕ್ಕೆ. ಸ್ವಲ್ಪ ಚಪಾತಿ ಥರ ತುಂಬ ಪ್ರೆಷರ್ ಹಾಕಿ ಉಜ್ಜಬಾರ್ದು ರೊಟ್ಟಿನ. ಹಾಗೆ ತಿರುಗಿಸ್ಕೊತ ತಿರುಗಿಸ್ಕೊಂಡು ಸೈಡಿಂದನೇ ಉಜ್ಕೊತ ಬರಬೇಕು, ಮಧ್ಯ ಉಜ್ಜಬಾರ್ದು ಜಾಸ್ತಿ. ಸೈಡಲ್ಲೇ ಉಜ್ಕೊತ ಬಂದರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಿಮ್ಗೆ ಎಷ್ಟು ತೆಳ್ಳು ಬೇಕೋ ಅಷ್ಟು ತೆಳ್ಳಗೆ ಉಜ್ಕೋಬೋದು. ಅದು ನಾವು ಸರಿ ಹೇಗೆ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ಸರಿ ನಾದ್ಕೊಂಡಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ಚೆನ್ನಾಗಿ ಬಂದಿದೆ. ಹಾಕ್ಕೊಂಡ ತಕ್ಷಣವೇ ನೀರು ಹಚ್ಕೊಂಡ್ಬಿಡ್ಬೇಕು.
ಒಂದು ಬಟ್ಲಲ್ಲಿ ನೀರು ಹಾಗೆ ಒಂದು ಬಟ್ಟೆ ಇಟ್ಕೊಂಡಿರಬೇಕು. ಇವಾಗ ನೀರು ಹಚ್ಚಿದ್ದೀನಿ ನೋಡಿ. ಇವಾಗ ಗುಳ್ಳೆ ಬರ್ತಾಯಿದೆ ನೋಡಿ, ಬೊಬ್ಬೆ ಬಂದಿದೆ. ತಿರುಗ್ಸಾಕೋಣ. ಸ್ವಲ್ಪ ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು, ಒಂದು 2-3 ಸಲ ತಿರುವಾಕಿ. ಯಾವ ಸೈಡ್ ಬೆಂದಿಲ್ವೋ ಅಲ್ಲೆಲ್ಲ ಒತ್ತಿ ಒತ್ತಿ ಬೇಯಿಸ್ಬೇಕು. ಹಾಗಾದರೆ ಚೆನ್ನಾಗಿ ಒಂದು ಉಬ್ಕೊಂಡು ಬರುತ್ತೆ ರೊಟ್ಟಿ. ನೋಡಿ ಇವಾಗ ಬೆಂದಿದೆ ರೊಟ್ಟಿ ಇದು, ನೋಡಿ ಚೆನ್ನಾಗಿ ಬಂದಿದೆ. ಇದೇ ರೀತಿ ಇನ್ನೊಂದು ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಈ ರೀತಿ ಅರ್ಗ ಕಟ್ಕೋಬೇಕು, ಹಾಗಾದರೆ ಒಡಿಯಲ್ಲ, ಇಲ್ಲಾಂದರೆ ಫುಲ್ಲು ಸೈಡಲ್ಲೆಲ್ಲ ಓಪನ್ ಆಗ್ತಾ ಬರುತ್ತೆ. ರೊಟ್ಟಿ ಎಲ್ರಿಗೂ ಯಾರು ಕೇಳಿದ್ರೂ ಜೋಳದ ರೊಟ್ಟಿ ಅಂದರೆ ನಮ್ಗೆ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಒಂದು ಸಲ ಟ್ರೈ ಮಾಡಿ, ಒಂದು ಸಲ ಅಲ್ಲ ಎರಡು ಸಲ ಕೆಡ್ಬೋದು, ಮೂರನೇ ಸಲ ಅಂತೂ ಬಂದೇ ಬರುತ್ತೆ. ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಈ ಉತ್ತರ ಕರ್ನಾಟಕದಲ್ಲೆಲ್ಲ ನೀರಿಗೆ ಹಿಟ್ಟಿಗೆ ಬಿಸಿನೀರು ಹಾಕ್ಕೊಂಡು ಕಲ್ಸ್ಕೊಳ್ತಾರೆ, ಆ ರೀತಿ ನಮಗೂ ಬರಲ್ಲ. ಇದಾದರೆ ಈಸಿಯಾಗಿ ಮಾಡ್ಬೋದು. ನಮಗೂ ಮೊದಲು ಮಾಡೋಕ್ಕೆ ಬರ್ತಾ ಇರಲಿಲ್ಲ ರೊಟ್ಟಿ. ಈ ರೀತಿ ಮಾಡಿದ ಮೇಲೆ ಒಂದು 2-3 ಸಲ ನನಗೂ ಚೆನ್ನಾಗಿ ಬರ್ತಾ ಇರಲಿಲ್ಲ. ಇವಾಗ ಎಲ್ಲ ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಬೇಗನೂ ಮಾಡ್ಬೋದು, ಒಂದು 10 ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು. ತುಂಬ ಸಾಫ್ಟಾಗೂ ಇರುತ್ತೆ. ಈ ರೀತಿ ಸರಿ ಮಾಡ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರ್ತಾವೆ ರೊಟ್ಟಿ. ನೋಡಿ ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ ಗೊಬ್ಬೆ ಬರ್ತಾಯಿದೆ. ಇದೇ ರೀತಿ ನೀವೂ ಮಾಡಿ, ಚೆನ್ನಾಗಿ ಬರುತ್ತೆ ರೊಟ್ಟಿ. ಬೆಂದಿದೆ. ಇದೇ ರೀತಿ ಮಿಕ್ಕಿರೋ ರೊಟ್ಟಿನ ಎಲ್ಲನೂ ಇದೇ ರೀತಿ ಮಾಡ್ಕೋಬೇಕು. ಡೈಲಿ ಚಪಾತಿನೇ ತಿನ್ನೋಕ್ಕಾಗಲ್ಲ, ಹಾಗಾಗಿ ಜೋಳದ ರೊಟ್ಟಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ಟ್ರೈ ಮಾಡಿ, ಈ ರೀತಿ ಬಂದು ಚೆನ್ನಾಗೇ ಬರುತ್ತೆ ನೋಡಿ. ಆರೋಗ್ಯವಾಗಿರೋ ಊಟ ತಿನ್ನಿ, ಆರೋಗ್ಯವಾಗಿರಿ. ಪ್ಲೀಸ್ ಯಾರೆಲ್ಲ ನೋಡ್ಕೊತ ಇದ್ದೀರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.